ನಾನು ಒಬ್ಬ ಪಟ್ಟಣ ಪಂಚಾಯಿತಿ ಸದಸ್ಯನಾಗಲು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರೇ ಕಾರಣ ಅಂತ 9ನೇ ವಾರ್ಡಿನ ಪಟ್ಟಣ ಪಂಚಾಯತ್ ಸದಸ್ಯರಾದ ರವಿಕುಮಾರ್ ಅವರು ಹೇಳಿದರು. ಪಟ್ಟಣ ಪಂಚಾಯಿತಿಯ ಮುಂಭಾಗದಲ್ಲಿ 75ನೇ ವರ್ಷದ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಚಿಕ್ಕ ವಯಸ್ಸಿನಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸಿ ನಮ್ಮ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ನಮ್ಮ ಕುಟುಂಬ ಸಮೇತ ಪೂಜೆಯನ್ನು ಸಲ್ಲಿಸುತ್ತೇವೆ ಅಂತ ಹೇಳಿದರು. ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರೇ ನಮ್ಮ ಪಾಲಿನ ನಿಜವಾದ ದೇವರು. ಜನವರಿ 26, 1950ರಲ್ಲಿ ಸಂವಿಧಾನವನ್ನು ಸ್ಥಾಪನೆ ಮಾಡಿದ್ದ ದಿನವಾಗಿದ್ದು ಗಣರಾಜ್ಯೋತ್ಸವವನ್ನು ಆಚರಿಸಲಾಗ್ತಾ ಇದೆ. ನಮ್ಮ ದೇಶದ ಜನತೆಗೆ ಹೆಮ್ಮೆಯ ದಿನವಾಗಿದೆ ಅಂತ ಹೇಳಿದರು. 75ನೇ ವರ್ಷದ ಗಣರಾಜ್ಯೋತ್ಸವವನ್ನು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಎಂ ಶಿವಕುಮಾರ್ ಅವರು ಧ್ವಜಾರೋಹಣ ನೆರವೇರಿಸಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯ ಸೈಯದ್ ಅನ್ವರ್, ದುರ್ಗಪ್ಪ, ಮಂಜುಳಾ, ಶ್ರೀಕಾಂತ್, ಪಟ್ಟಣ ಪಂಚಾಯತ್ ನೌಕರರು, ಸಿಬ್ಬಂದಿಗಳು, ಪಟ್ಟಣದ ಎಲ್ಲ ಶಾಲೆಯ ಶಿಕ್ಷಕರು, ಮಕ್ಕಳು ಹಾಗೂ ಇನ್ನಿತರರು ಭಾಗವಹಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪಟ್ಟಣ ಪಂಚಾಯತಿಯ ಸದಸ್ಯರುಗಳು ವೇದಿಕೆಗೆ ಆಗಮಿಸಬೇಕಂತೇಳಿ ತಮ್ಮಲ್ಲಿ ವಿನಮ್ರತವಾಗಿ ಕೇಳ್ಕೊಳ್ತಾ ಇದೀವಿ. ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಆರೋಗ್ಯ ಇಲಾಖೆಯವರು, ಶಿಕ್ಷಣ ಇಲಾಖೆಯವರು, ಕಂದಾಯ ಇಲಾಖೆಯವರು ಹಾಗೂ ಪೊಲೀಸ್ ಇಲಾಖೆ ಮಕ್ಕಳು ರೆಡಿ ಇರಬೇಕು.
ಚಂದ್ರ ಬೋಸ್ ಕಿ, ತಾತ್ಯಾ ಟೋಪಿ ಕಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು. ಈ ಕಾರ್ಯಕ್ರಮದ 75ನೇ
ಸಂವಿಧಾನ ನಾನು ಬರೆಯೋಕೆ ನನಗೆ ಒಪ್ತಾ ಇಲ್ಲ ನನ್ನವರು, ಏನಾದರೂ ಮಾಡಿ ನನಗೆ ಅವಕಾಶ ಕೊಡ್ರಿ ಅಂತ ಕೇಳಿದಾಗ ಇಂಗ್ಲೆಂಡಿನ ರಾಣಿ ಅವರಿಗೆ ಒಂದು ಮೆಸೇಜ್ ಮಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೈಯಲ್ಲಿ ನೀವು ಸಂವಿಧಾನ ಬರೆಸಿಲ್ಲ ಅಂದ್ರೆ ನಾವು ನಿಮಗೆ ಸ್ವತಂತ್ರ ಬಿಟ್ಕೊಡಲ್ಲ ಅಂತ ಹೇಳ್ತಾರೆ. ತಕ್ಷಣ ಅವರು ಬಂದು ಮುಂಬೈ ಪ್ರಾಂತ್ಯದಲ್ಲಿ ಒಬ್ಬ ಜೋಗೇಂದ್ರನಾಥ್ ಅಂತ ಒಬ್ಬ ಗೆದ್ದಿರ್ತಾನೆ, ಅವರಿಂದ ರಾಜೀನಾಮೆ ಕೊಡಿಸಿ ಮುಂಬೈ ಪ್ರಾಂತ್ಯದಲ್ಲಿ ಅವರನ್ನು ಗೆಲ್ಲಿಸಿ ಸಂವಿಧಾನ ಸಮಿತಿ ರಚನೆಗೆ ಅವರನ್ನು ಸದಸ್ಯರನ್ನಾಗಿ ಮಾಡ್ತಾರೆ. ಇಷ್ಟೊಂದು ನೋವು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿನ ಹಗಲು ರಾತ್ರಿ ಏನಿದೆ ಸಂವಿಧಾನವನ್ನು ಬರೀತಾರೆ. ಆ ಸಂವಿಧಾನವನ್ನು ಬರೆದು 1950 ಜನವರಿ 26ರಂದು ಅರ್ಪಣೆ ಮಾಡಿದಂಥ ದಿನ ಬಾಬಾ ಸಾಹೇಬರು ಒಂದು ಮಾತಾಡ್ತಾರೆ, ಸಂವಿಧಾನದಲ್ಲಿ ಏನಾದರೂ ಲೋಪದೋಷಗಳಿದ್ರೆ ಅದಕ್ಕೆ ಬೆಂಕಿ ಇಡೋ ಮೊದಲ ವ್ಯಕ್ತಿ ನಾನಾಗಿರ್ತೇನೆ. ಆದರೆ ಸಂವಿಧಾನ ವಿಶ್ವದ ಅತ್ಯಂತ ಪವಿತ್ರವಾದದ್ದು ಮತ್ತು ಸತ್ಯವಾದದ್ದು, ಸಮಾನತೆಯಿಂದ ಕೂಡಿದಂಥ ಸಂವಿಧಾನ ಆಗಿದೆ. ಆದರೆ ಅದನ್ನು ಜಾರಿ ಮಾಡೋಂಥ ಸ್ಥಳದಲ್ಲಿ ನನ್ನ ವಿರೋಧಿಗಳು ಕೂತಿದ್ದಾರೆ ಅಂತೇಳಿ ಅವರು ಮನ ನೊಂದ್ಕೊಳ್ತಾರೆ. ಆಯ್ತು, ನಮ್ಮ ಮುಖ್ಯಾಧಿಕಾರಿಗಳು ಅವರು ಸಾಕು ಟೈಮ್ ಆಯ್ತು ಅಂತಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ವಿಷಯವನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮನುವಾದಿಗಳು, ಹಂಗಾಗಿ ನಾನು ಇತಿಹಾಸವನ್ನು ಮುಚ್ಚಿಡಕ್ಕೆ ನಾನು ಪ್ರಯತ್ನ ಮಾಡಲ್ಲ, ಯಾರು ಅನ್ಯತಾ ಭಾವಿಸ್ಬೇಡ್ರಿ, ಇರೋ ವಿಷಯನ ನೇರವಾಗಿ ಹೇಳ್ತೀನಿ. ಅವತ್ತಿನ ಸಂದರ್ಭದಲ್ಲಿ ಸಂವಿಧಾನವನ್ನ ಬಾಬಾ ಸಾಹೇಬರ ಕೈಯಲ್ಲಿ ಬರೆಸಬಾರದು ಅಂತೇಳಿ ನೆಹರು ಮತ್ತೆ ಕಾಂಗ್ರೆಸ್ ಟೀಮು ಅವರನ್ನು ವಿರೋಧ ಮಾಡುತ್ತೆ. ಬಾಬಾ ಸಾಹೇಬರನ್ನ ಸಂವಿಧಾನ ಕರಡು ಸಮಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಂತ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ನವರು ಅವರನ್ನ ಸೋಲಿಸ್ತಾರೆ. ಯಾಕೆಂದ್ರೆ ಸಂವಿಧಾನವನ್ನ ಈ ಅಸ್ಪೃಶ್ಯರ ಕೈಯಲ್ಲಿ ಬರೆಸಬಾರದು ಅನ್ನೋ ಉದ್ದೇಶಕ್ಕೆ ಅವರನ್ನ ಚುನಾವಣೆಯಲ್ಲಿ ಸೋಲಿಸ್ತಾರೆ. ಅದಾದ ನಂತರ ಮುಸ್ಲಿಂ ಲೀಗ್ ಪಾರ್ಟಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕರ್ಕೊಂಡೋಗಿ ಬಾಂಗ್ಲಾದೇಶದಲ್ಲಿ, ಮೊದಲು ನೀವು ಇತಿಹಾಸವನ್ನ ತಿಳ್ಕೊಳ್ರಿ, ಆಮೇಲೆ ನಿಮ್ಮ ಮಕ್ಕಳಿಗೆ ಇತಿಹಾಸವನ್ನ ತಿಳಿಸ್ಬಂದ್ರಿ. ಎಲ್ಲಾ ಶಾಲಾ ಶಿಕ್ಷಕರು ಮಕ್ಕಳು ಕರ್ಕೊಂಡು ವಾಪಸ್ ಹೋದ್ರು. ಅವ್ರಿಗೆ ಏನ್ ಗೊತ್ತು ಈ ಗಣರಾಜ್ಯೋತ್ಸವ ದಿನದ ವಿಶೇಷ, ಸಂವಿಧಾನ ಅಂದ್ರೆ ಏನಂತ ಗೊತ್ತಿಲ್ಲ. ಸಂವಿಧಾನದ ಬಗ್ಗೆ ಮೊದಲು ತಿಳ್ಕೋಬೇಕಾಗತ್ತೆ ನಾವು.
ಬಂಧುಗಳೇ, ಈ ದಿನ ತುಂಬಾ ವಿಶೇಷವಾದಂಥ ದಿನ. 1950ರಲ್ಲಿ ಜನವರಿ 26ರಂದು ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡಂಥ ದಿನ. ಆದರೆ ಈ ಸಂವಿಧಾನವನ್ನ ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಷ್ಟು ಕಷ್ಟಗಳನ್ನು ಕೊಡ್ತಾರೆ ಮನುವಾದಿಗಳು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಬಾಬಾ ಸಾಹೇಬ್ರ ಕೈಯಲ್ಲಿ ಸಂವಿಧಾನವನ್ನ ಬರೆಸೋದಕ್ಕೆ ಅವತ್ತಿನ ಮನುವಾದಿಗಳು ಒಪ್ಪೋದಿಲ್ಲ. ಅವರು ಪಾಕಿಸ್ತಾನದ ಆರ್.ಆರ್. ಜಿನ್ನಾ, 14 ದೇಶಗಳ ಸಂವಿಧಾನ ಬರೆದಂತ ಆರ್.ಆರ್. ಜಿನ್ನಾರವರ ಹತ್ರ ಹೋಗ್ತಾರೆ. ನೆಹರು ಮತ್ತೆ ಅವರ ಟೀಮ್ ಇವತ್ತು ವಿಷಯವನ್ನ ನಾನು ಮುಚ್ಚಿಟ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತು ಈ ಸಂವಿಧಾನಕ್ಕೆ ದ್ರೋಹ ಮಾಡಿದಂಗೆ ಆಗುತ್ತೆ. ಕೆಲವರು ಈ ವಿಚಾರದಿಂದ ಕೆಲವರು ಮನ ನೊಂದ್ಕೊಂಡ್ರು ಪರವಾಗಿಲ್ಲ, ಅನ್ಯತೆ ಭಾವಿಸಬಾರದು ಅಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ದೇಶದಲ್ಲಿ 537 ಪ್ರಾಂತ್ಯಗಳಾಗಿ ಮಾರ್ಪಾಟಾಗಿದ್ದವು ಮತ್ತು ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಡಾಕ್ಟರ್ BR Ambedkar ಅವರು ಒಂದು ಸಂವಿಧಾನವನ್ನು ರಚನೆ ಮಾಡಿದರು. 1949 ನವೆಂಬರ್ 26ರಂದು ಅಂಗೀಕಾರವಾಯಿತು ಮತ್ತು 1950 ಜನವರಿ 26ರಂದು ಈ ಸಂವಿಧಾನವನ್ನು ಜಾರಿಗೆ ತಂದರು. ಅದಕ್ಕೆ ಪ್ರತೀತವಾಗಿ ಈ ಗಣರಾಜ್ಯೋತ್ಸವವನ್ನು ಆಚರಿಸಿದ್ದಾರೆ. ಈ ಗಣರಾಜ್ಯೋತ್ಸವವನ್ನು ಆಚರಿಸೋದಕ್ಕೆ ಮಾತಾಡಲಿಕ್ಕೆ ನನಗೆ ಮಾತನಾಡಲಿಕ್ಕೆ ಎರಡು ಧನ್ಯವಾದಗಳು. ನಮಸ್ಕಾರ.
ಶುಭಾಶಯಗಳು. ಈ ಒಂದು ಕಾರ್ಯಕ್ರಮದ 75ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ಶಿವಕುಮಾರ್ ಅವರು ಆಚರಿಸಿದ್ದಾರೆ. ಇವತ್ತು ರಾಜ್ಯದಂತ ಸಡಗರ ಸಂಭ್ರಮದಿಂದ ಇವತ್ತು ಹಬ್ಬ ಆಗಿದೆ ನಮ್ಮದು. ಯಾಕಂದರೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪತ್ರಿಕಾ ಮಾಧ್ಯಮದವರು, ಪೊಲೀಸ್ ಇಲಾಖೆಯವರು ಎಲ್ಲರೂ ಇವತ್ತು ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ, ಇದಕ್ಕೆ ನಮ್ಮ ಜವಾಹರ್ಲಾಲ್ ನೆಹರು, ಡಾಕ್ಟರ್ ಅಂಬೇಡ್ಕರ್ ಸಹ ಬಹಳ ಜನ ಇದಕ್ಕೆ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡಿದ್ದಾರೆ. ಇವತ್ತು ನಾವೆಲ್ಲ ಈ ಕಾರ್ಯಕ್ರಮವನ್ನು ಆಚರಿಸ್ತಿದ್ವಿ. ಎಲ್ಲರಿಗೂ ಧನ್ಯವಾದಗಳು.
ವಂದನೆಗಳು ವಂದಿಸ್ತೇನೆ.